ಮಂಡ್ಯ ಜಿಲ್ಲೆ ಕೃಷ್ಣರಾಜಪೇಟೆ ತಾಲೂಕಿನಲ್ಲಿ SSLC ಪರೀಕ್ಷೆಯಲ್ಲಿ 625ಕ್ಕೆ 625 ಅಂಕಗಳನ್ನು ಗಳಿಸಿದ ವಿದ್ಯಾರ್ಥಿನಿ ಧೃತಿಗೆ ಪಟ್ಟಣದ ಶ್ರೀ ಕುವೆಂಪು ಗೆಳೆಯರ ಸೇವಾ ಟ್ರಸ್ಟ್ನ ವತಿಯಿಂದ ಸನ್ಮಾನ. ಪಟ್ಟಣದ SSKC ಶಾಲೆಯ ವಿದ್ಯಾರ್ಥಿನಿ ಧೃತಿ ಈ ಬಾರಿ SSLC ಪರೀಕ್ಷೆಯಲ್ಲಿ 625ಕ್ಕೆ 625 ಅಂಕಗಳನ್ನು ಪಡೆದು ರಾಜ್ಯಕ್ಕೆ ಪ್ರಥಮ ಸ್ಥಾನ ಪಡೆದ ಹಿನ್ನೆಲೆ ಶ್ರೀ ಕುವೆಂಪು ಕನ್ನಡ ಗೆಳೆಯರ ಸೇವಾ ಟ್ರಸ್ಟ್ನ ಸಂಸ್ಥಾಪಕ ಅಧ್ಯಕ್ಷರಾದಂತಹ KBC ಮಂಜುನಾಥ್ರವರು ವಿದ್ಯಾರ್ಥಿನಿಯ ನಿವಾಸಕ್ಕೆ ತೆರಳಿ ವಿದ್ಯಾರ್ಥಿನಿಗೆ ಮತ್ತು ಪೋಷಕರಿಗೆ ಸನ್ಮಾನಿಸಿ ಗೌರವಿಸಿದರು.
ಗ್ರಾಮಭಾರತಿ ವಿದ್ಯಾಶಾಲೆಯಲ್ಲಿ ನಮ್ಮ ಪಟ್ಟಣದ ವಿದ್ಯಾರ್ಥಿನಿ ಧೃತಿ ಗೌಡರವರು ಈ ದಿನ SSLCನಲ್ಲಿ 625 ಅಂಕಕ್ಕೆ 625 ಅಂಕವನ್ನು ತೆಗೆಯುವುದರ ಮುಖೇನ ರಾಜ್ಯಕ್ಕೆ ಪ್ರಥಮ ರ್ಯಾಂಕನ್ನು ಗಳಿಸಿದ್ದಾರೆ. ಅವರ ತಂದೆ ತಾಯಿಗಳಿಗೆ ಹಾಗೂ ಧೃತಿ ಗೌಡರವರಿಗೆ ನಮ್ಮ ಶ್ರೀ ಕುವೆಂಪು ಕನ್ನಡ ಗೆಳೆಯರ ಸೇವಾ ಟ್ರಸ್ಟ್ನ ಪರವಾಗಿ ತುಂಬು ಹೃದಯದ ಅಭಿನಂದನೆಯನ್ನು ಸಲ್ಲಿಸ್ತೇನೆ. Thank you, congratulation, thank you, thank you.
ನಮಸ್ಕಾರ, ನನ್ನ ಹೆಸರು ಧೃತಿ ಜೆ. ನಾನು SSKC English medium ಹೈಸ್ಕೂಲ್ನಲ್ಲಿ ವಿದ್ಯಾಭ್ಯಾಸವನ್ನ ಮಾಡ್ತಾ ಇದ್ದೀನಿ. ನಾನು ಮೊದಲಿಂದನೂ ಕೂಡ ತುಂಬ ಏಕಾಗ್ರತೆಯಿಂದ ಓದ್ಕೊಂಡು ಬಂದೆ. ನಮ್ಮ ಅಪ್ಪ ಅಮ್ಮನೂ ಕೂಡ, ತಂದೆ ತಾಯಿಗಳು ಕೂಡ ತುಂಬ ಪ್ರೋತ್ಸಾಹನ ಮಾಡ್ತಾ ಇದ್ರು. ನನ್ನ ಅಕ್ಕ 2 ವರ್ಷಗಳ ಹಿಂದೆ 624 ತಗೊಂಡಿದ್ರು. ಅವರು ಏನು ಸಾಧನೆಯನ್ನ ಮಾಡಿದ್ರೆ ಅದಕ್ಕಿಂತ ನಾನು ಇನ್ನಷ್ಟು ಮಾಡಬೇಕು ಅಂತ ಹೇಳಿ ಅವತ್ತೇ ನಿರ್ಧಾರವನ್ನ ತಗೊಂಡಿದ್ದೆ. ಇದರಿಂದ ನಾನು 625 ತಗೊಳ್ಳೋದಕ್ಕೆ ತುಂಬ ಹೆಲ್ಪ್ ಆಯಿತು. ನೆಕ್ಸ್ಟ್ ನಮ್ಮ ಶಾಲೆಯಲ್ಲೂ ಕೂಡ ತುಂಬ ಟೀಚರ್ಸ್ಗಳು ಪ್ರೋತ್ಸಾಹನ ಮಾಡ್ತಾ ಇದ್ರು. ನಮ್ಮ ಕುಮಾರ್ ಸರ್ ಪ್ರತಿದಿನನೂ ಕೂಡ ನಮಗೆ ಮೋಟಿವೇಟ್ ಆಗೋ ರೀತಿ ಮಾತುಗಳನ್ನ ಹೇಳ್ತಾ ಇರೋದ್ರಿಂದ ನಮಗೆ ಸಹಾಯವನ್ನ ಮಾಡ್ತಾ ಇದ್ರು.
ಅನೇಕ ಸಂಪನ್ಮೂಲಗಳನ್ನ, ವ್ಯಕ್ತಿಗಳನ್ನ.
ಮೊದಲಿಂದ ಸ್ಟಾರ್ಟ್ ಮಾಡಿ. ಸಾವ್ಕಾರ್ SK Chikkannagowda ಆಂಗ್ಲ ಮಾಧ್ಯಮ ಪ್ರೌಢಶಾಲೆಯಲ್ಲಿ ತುಂಬಾ ನಮಗೆ ಬೇರೆ ಬೇರೆ ಕಡೆಯಿಂದ ಸಂಪನ್ಮೂಲ ವ್ಯಕ್ತಿಗಳನ್ನ ಕರೆಸ್ತಾ ಇದ್ರು. ರಾಜ್ಯ ಮಟ್ಟದ ಸಂಪನ್ಮೂಲ ವ್ಯಕ್ತಿಗಳನ್ನ ಕೂಡ ಕರೆಸ್ತಾ ಇದ್ರು. ಮತ್ತೆ ಇನ್ನಿತರ ಪುಸ್ತಕಗಳನ್ನ ಕೂಡ ನಮಗೆ ಗ್ರಂಥಾಲಯದಲ್ಲಿ ಸಿಗೋ ರೀತಿ ವ್ಯವಸ್ಥೆಯನ್ನ ಮಾಡಿದ್ರು. ಇದರಿಂದ full out of out score ಮಾಡೋದಕ್ಕೆ ತುಂಬಾ ಸಹಾಯವನ್ನ ಮಾಡ್ತಾ ಇದ್ರು ಅಂತ ಹೇಳಿ.